ಒಡೆದಕ್ಕಿ ಕಡುಬು ಮಾಡುವ ವಿಧಾನ: ಒಂದು ಪಾತ್ರೆಯಲ್ಲಿ ಅಕ್ಕಿ ತರಿ ಅಳತೆಯ 2 ಅಳತೆಯಷ್ಟು ನೀರು ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುದಿಯಲು ಇಡಿ. ಚೆನ್ನಾಗಿ ಕುದಿ ಬಂದಾಗ ಸ್ವಲ್ಪ ಬೆಲ್ಲ, ತುಪ್ಪ ಹಾಕಿ ಮಿಕ್ಸ್ ಮಾಡಿ. ನಂತರ ಒಂದು ಬಟ್ಟಲು ತೆಂಗಿನಕಾಯಿ ತುರಿ ಹಾಕಿ ಕುದಿಸಿ. ಈಗ ಅದಕ್ಕೆ 1 ಕಪ್ ಅಕ್ಕಿ ತುರಿ ಹಾಕಿ ಮಿಕ್ಸ್ ಮಾಡುತ್ತಾ ಅಕ್ಕಿ ತರಿಯನ್ನು ಚೆನ್ನಾಗಿ ಬೇಯಿಸಿ. ಅಕ್ಕಿ ತರಿ ಬೆಂದು ಗಟ್ಟಿ ಆದಾಗ ಮಿಶ್ರಣವನ್ನು ಆರಲು ಒಂದು ತಟ್ಟೆಗೆ ವರ್ಗಾಯಿಸಿಕೊಳ್ಳಿ. ಆರಿದ ನಂತರ ಮಿಶ್ರಣವನ್ನು 2 ರೀತಿಯಲ್ಲಿ ಮಾಡಬಹುದು. ಒಂದು, ಗುಂಡಾಗಿ ಉಂಡೆ ಕಟ್ಟಿ ಮಧ್ಯದಲ್ಲಿ ಒಂದು ಹಳ್ಳ ಬರುವಂತೆ ಮಾಡಿದರೆ ಬಟ್ಟಲು ಕಡುಬು. ಮತ್ತೊಂದು ಇಡ್ಲಿಯಂತೆ ಅದನ್ನು ಚಪ್ಪಟೆ ಆಕಾರದಲ್ಲಿ ಮಾಡಿ. ಹೀಗೆ 2 ರೀತಿಯಲ್ಲೂ ಮಾಡಿ ಒಂದು ತಟ್ಟೆಯಲ್ಲಿ ಜೋಡಿಸಿಕೊಳ್ಳಿ. ಇಡ್ಲಿ ಪಾತ್ರೆಯಲ್ಲಿ ನೀರು ಹಾಕಿ ಕಾಯಲು ಇಡಿ. ನೀರು ಕಾದಾಗ ಅದರಲ್ಲಿ ಒಂದು ತಟ್ಟೆಯನ್ನಿಟ್ಟು ಅದಕ್ಕೆ ತುಪ್ಪ ಸವರಿ ಅದರ ಮೇಲೆ ಬೊಟ್ಟು ಹಾಗೂ ಬಿಲ್ಲೆಗಳಂತೆ ಮಾಡಿಟ್ಟುಕೊಂಡ ಕಡುಬುಗಳನ್ನು ಜೋಡಿಸಿ ಮುಚ್ಚಳ ಮುಚ್ಚಿ 10ರಿಂದ 15 ನಿಮಿಷ ಹಬೆಯಲ್ಲಿ ಬೇಯಿಸಿದರೆ ಆರೋಗ್ಯಕರವಾದ ಒಡೆದಕ್ಕಿ ಕಡುಬು ರೆಡಿ. ಇದನ್ನು ನಿಮಗಿಷ್ಟವಾದ ಚಟ್ನಿ ಮತ್ತು ತುಪ್ಪಕ್ಕೆ ನೆಂಚಿಕೊಂಡು ಸವಿಯಿರಿ.
ಈಗ ಒಡೆದಕ್ಕಿ ಕಡುಬು ರೆಡಿಯಾಗಿದೆ ಸರ್. ನಾವು ಶ್ರೀಕೃಷ್ಣ ತುಪ್ಪ ಬಳಸ್ತಾ ಇದ್ದೀವಿ.
ಆ್ಯಕ್ಚುಲಿ ಏನು ಗೊತ್ತಾ, ನೀವು ಹೇಳ್ದಂಗೆ ಇದಕ್ಕೆಲ್ಲ ಚಟ್ನಿ ಗಿಟ್ನಿ ಎಲ್ಲ ಹಾಕ್ಕೊಂಡು ತಿನ್ಬೋದು. ಬಟ್ ಏನಾಗುತ್ತೆ, ನೀವು ಇದಕ್ಕೆ ಉಪ್ಪು ಹಾಕಿದ್ರಲ್ಲ, ಇದ್ರ ರುಚಿ ಏನು ಅಂತ ತಿಳ್ಕೊಳ್ಳೋಕ್ಕೆ ತುಪ್ಪದ ಜೊತೆಗೆ ಒಂಚೂರು ಟೇಸ್ಟ್ ಮಾಡಿಬಿಡ್ತೀನಿ.
ಓಕೆ,
ವಾವ್, ಹೂವು ಹೂವು ಥರ ಕಟ್ಟಾಯಿತು. ಸೂಪರಾಗಿದೆ, ಸೂಪರಾಗಿದೆ.
ಉಪ್ಪೆಲ್ಲ ಸರಿ ಇದೆಯಾ ಸರ್? ಓಕೆ.
ಹ್ಞೂ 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 ಓ ಮೈ ಗಾಡ್, ಬ್ಯೂಟಿಫುಲ್. ನೀವು ತೆಂಗಿನಕಾಯಿ ಹಾಕಿದ್ದೀರಲ್ಲ, ಪ್ರತಿ ಬೈಟಲ್ಲೂ ತೆಂಗಿನಕಾಯಿಯ ಫ್ಲೇವರ್ ಸಿಗತ್ತೆ, ತುಪ್ಪದ ಫ್ಲೇವರ್ ಸಿಗತ್ತೆ. ಇದಕ್ಕೆ ನೀವು ಹೇಳ್ದಂಗೆ ಒಂದು ಚಟ್ನಿ ಇದ್ದರೆ
ಅದು ತೊಗರಿಬೇಳೆ ಚಟ್ನಿ ಪರ್ಫೆಕ್ಟ್ ಕಾಂಬಿನೇಷನ್ sir.
ಹೋಗ್ತಾ ಇರುತ್ತೆ ಒಳಗಡೆ. ಇದು ಅದ್ಭುತ. Thank you, thank you so much.
Thank you sir, thank you.
Super.